ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಏ ನೀ ಹಚ್ಚಿ ಬರ್ಡೇ ಬಾಯ್.
ನೀ ಬರ್ರಿ ಬಾ ಹಚ್ಚ.
ನೀ ಹಚ್ಚು, ಬರ್ಡೇದ. ಹಂಗಿಲ್ಲ.
ಏ ಬರ್ರಿ ನೀವಿಬ್ರು ಹಚ್ರಿ.
ನೀ ಹಚ್ಚಿಲ್ಲ ಹುಚ್ಚ.
ಏ ನಾವ್ ನೀವ್ ಹಚ್ರಿ.
ಇಬ್ಬರಿಬ್ಬರು ಹಚ್ಚಕ್ ಏನೈತದ? ಆ ಕಡೆ ನಿಂತ ಹಚ್ಚು ಮಾರಾಯ.
ಬಾರೋ ಪ್ರಶಾಂತ್ ಎಲ್ಲದೆ ಬಾರೋ ಪಾಟನ.
ಏ ಸದ್ಯ.
ಹ್ಯಾಪಿ ಬರ್ಡೇ ಹಿಂಗ್ ಹಿಂಗ ಹೊಡ ಸುಯಿ ಅಂತ ಅರ್ಸ.
ನೀ ಹಚ್ಬೇಕು ಅದನ್ನ ಕೇಕ್. ಹ್ಮ್ ಏ ಎಲ್ಲಾರು ಬರ್ರಿ ಇಲ್ಲಿ ಪಟ್ಟ ಬರ್ರಿ.
ಬರ್ರಿ
ಅನ್ರು ಹ್ಯಾಪಿ ಬರ್ಡೇ ಅನ್ರಿ.
ಏ ಬರ್ರಿ ಮೊದಲ
ಬರ್ರಿ ಒಟ್ರು ಬರ್ರಿ ಬರ್ರಿ ಬರ್ರಿ
ಹ್ಯಾಪಿ
ಅದ ಆಮೇಲೆ ವಿಡಿಯೋ ಅಂತಿ.
ಬರ್ರಿ ಹೇಳ್ಬಿಡಿ.
ಬರ್ಡೇ.
ಜಲ್ದಿ ಬರ್ರಿ ಜಲ್ದಿ ಬರ್ರಿ ಬರ್ಡೇ ಮಾಡೋಣ.
ಸ್ಪೀಕರ್ ಬಂದಿಟ್ಟೆ ಅಲ್ಲಿ ಎಲ್ಲ.
ಬಾ ಬಾ ಪಟ್ಟಣ ಬಾ ಪಟ್ಟಣ ಬಾ.
ಇಲ್ಲ ಅಡ್ಡಾಡ್
ಸ್ಪೀಕರ್ ಇರ್ಲಿ ಅಲ್ಲಿ ಬಂದ್ರಿ ಶಾಂತಿ.
ಹ್ಮ್ happy
Happy birthday
Happy birthday to you, happy birthday to you, happy birthday dear, happy birthday to you, happy birthday to you.
happy birthday happy birthday happy birthday The good God bless you. May the good God bless you. Happy birthday, happy birthday, happy birthday to you.
ಓದ್ ಓದ್ರಿ candle ಹೋದ್ರಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ.
ಸ್ಟಾರ್ಟ್ ಆಯ್ತು ನೋಡ್ರಿ birthday celebration ಏನೈತಲ್ಲ, ಆಲ್ಮೋಸ್ಟ್ ಏನಿಲ್ಲ ಕೇಕ್ ಕಟ್ಟಿಂಗ್ ಮಾಡಿದ. ಜಸ್ಟ್ ಒಂದು ಕೇಕ್ ತಂದು ಕಟ್ಟಿಂಗ್ ಮಾಡಾಕ ಹಿಂದೆ ಎಷ್ಟೆಲ್ಲ ಪ್ರಿಪ್ರೇಷನ್ ಇರುತ್ತೆ. ಬೆಳಗ್ಗೆಯಿಂದ ಒದ್ದಾಡಿ ಗುದ್ದಾಡಿ ಅನ್ಕೊಂತ ಟೈಮ್ ಬಂದು ಆಲ್ಮೋಸ್ಟ್ ಟೈಮ್ ಆಗ್ಬಿಟ್ಟೈತಿ. ಬಟ್ ಟೈಮ್ ಹೇಳಂಗಿಲ್ಲ ನಾನು, ಲೇಟೇ ಆಯಿತು. ಈ ಟೈಮ್ ಒಳಗೆ ಹಂಗೆ ಜಸ್ಟ್ ನಾನು ಅವರೆಲ್ಲ ನಾ ಬರಲಿ ನೀ ಬರಲಿ ಅಂತ ನಿಂತ್ಕೊಂಡಿದ್ದೀವಿ. ಫೈನಲ್ ಅನ್ಕೊಂಡು ಹುಡುಗರು ಇನ್ನೂ ಬಂದಿದ್ದಿಲ್ಲ, ಯಾವ ಬರಂಗಿಲ್ಲ ಇನ್ನು ಕೇಕ್ ಕಟ್ ಮಾಡಬೇಕು ಅಂದ್ಕೊಂಡ್ವಿ. ಬಟ್ ಹುಡುಗರು ಬಂದವು. ನಾನು ಜಸ್ಟ್ ಏನೈತಲ್ಲ ಹಂಗೆ ನಮ್ಮ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೆ. ಅಷ್ಟೊತ್ತಿಗೆ ಬರ್ರಿ ಬರ್ರಿ ನಾನು ಹಂಗೆ ಹೊರಗಡೆ ಬಂದು ಕೇಕ್ ಕಟ್ ಮಾಡಾತೀನಿ ನೋಡ್ರಿ, ಕಿಚನಿಂದ ಹೊರಗೆ ಬಂದು. ನಿಮಗೆ ಹೆಂಗೆ ಅನ್ಸಾತೈತಿ birthday celebration? ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ. ನನಗೆ ಬರ್ಡೇ ಮಾಡುವಾಗ ಹೇಳ ಭಾಳ ಮಂದಿ ಅಂತಿದ್ರು, ಒಂದು ಐದು ವರ್ಷ ಮಾಡಿ ಬಿಟ್ಬಿಡು, ಇಲ್ಲ ಅದಾದ್ಮೇಲೆ ಹತ್ತು ವರ್ಷ ಮಾಡಿ, ಇಲ್ಲ ಹನ್ನೊಂದು ವರ್ಷ ಮಾಡಿ ಸಾಕು ಬಿಟ್ಬಿಡು, ಏನು ಬರ್ಡೇ ದೊಡ್ಡ ಆದಂಗೆಲ್ಲ ಏನು ಬರ್ಡೇ ಮಾಡ್ತಿ, ಸಣ್ಣ ಮಕ್ಕಳಿದ್ದಾಗ ಆದ್ರೆ ಚಂದ ನೋಡಾಕ ಅಂತಿದ್ರು. ಬಟ್ ನನಗೆ ಅದೇನೋ ಗೊತ್ತಿಲ್ಲ, ಅವ್ರು ಅಂತಾರ ಹಂಗಾಗಿ ಹಠಕ್ಕಾಗಿ ಮಾಡಬೇಕು ಅಂತೇನಿಲ್ಲ. ಅದೊಂಥರ ಮಕ್ಕಳಂದ್ರೆ ಖುಷಿ ನೋಡ್ರಿ. ನನಗೆ ಮಕ್ಳು ಬರ್ಡೇ ಮಾಡ್ಬೇಕಾದ್ರೆ ಭಾಳ ಖುಷಿ ಆಗತ್ತೆ. ಯಾಕಂದ್ರೆ ನನಗೆ ನನ್ನ ಮಕ್ಳು ಹುಟ್ಟಿದಾಗ ಅವ್ರು ಕೊಟ್ಟಿರೋಂಥ ಖುಷಿ ಮುಂದೆ ಇದು ಯಾವುದು ನನಗೆ ಯಾವುದು ಖರ್ಚಾಗಲಿ ಇನ್ನೊಂದಾಗಲಿ ದೊಡ್ಡದು ಅನ್ಸಲ್ಲ. ಎಲ್ಲ ತಾಯಂದರಿಗೆ ಅಷ್ಟೇ ಆಗಿರುತ್ತೆ. ಆ ಮಕ್ಕಳು ಬಂದಮೇಲೆ ನಮಗೊಂದು ತಾಯ್ತನ ಅನ್ನೋ ಸಿಕ್ಕಿರುತ್ತೆ. ಬಟ್ ಆ ಮಕ್ಕಳು ನಮ್ಮ ಹೊಟ್ಟೆ ಒಳಗೆ ಬರ್ಬೇಕಾದ್ರೆ ನಮ್ಮನ್ನು ಚೂಸ್ ಮಾಡ್ಕೊಂಡದ್ದು ಅದ ಒಂದು ದೊಡ್ಡದಾಗಿರುತ್ತೆ ನೋಡ್ರಿ. ಮೊದ ಅದು ಹಾಗಾಗಿ ಮೊದಲನೇ thanks ಬಂದು ದೇವ್ರಿಗೇನೆ ಹೇಳೋದು. ಯಾಕಂದ್ರೆ ಭಗವಂತ ನಮಗೆ ಈ ಮಕ್ಕಳನ್ನ ಏನೈತಿಲ್ಲ ಕೊಟ್ಟಿರ್ತಾನೆ ಅಂದ್ರೆ ಅದಕ್ಕಿಂತ ದೊಡ್ಡ ಖುಷಿ ಏನೂ ಆಗಿರಂಗಿಲ್ಲ. ಅದು ಹಾಗಾಗಿ ನನಗೆ ಫುಲ್ ಖುಷಿ. ಅದೇನೋ ಗೊತ್ತಿಲ್ಲ, ಬರ್ಡೇ ಬಂತಂದ್ರೆ ನನಗೆ ಒಂದೊಂದು ಟೈಮ್ ನನ್ನ ಬರ್ಡೇ ನನ್ನ ಇದು ಯಾವುದೂ ನೆನಪಿರಂಗಿಲ್ಲ. ಅಂದ್ರೆ ಡೇಟ್ ನೆನಪಿರಂಗಿಲ್ಲ ಅಂತಂದ್ರೆ ಮಾಡ್ಬೇಕಂತ ಯಾವತ್ತೂ ಅನ್ಸಂಗಿಲ್ಲ. ಬಟ್ ನನ್ನ ಮಕ್ಳ ಬರ್ಡೇ ಬಂತಂದ್ರೆ ಫುಲ್ ಖುಷಿಯಾಗಿರುತ್ತೆ. ಅದು ಇನ್ನೂ ಒಂದು ತಿಂಗ್ಳು ಮುಂಚೆ ಇದ್ದಾಗನೇ ಚಲೋ ಆಗಿರುತ್ತೆ, ಇದು ಮಾಡ್ಬೇಕು ಅದು ಮಾಡ್ಬೇಕು ಅಂಥೇಳಿ. ಈ ವರ್ಷ ಅಂದ್ಕೊಂಡಿದ್ವಿ ಹೆಂಗೂ ಊರಿಗೆ ಹೋಗ್ಯಾನಲ್ಲ ಅಲ್ಲೇ ಮಾಡ್ತಿರ್ಬೋದು ಅಂಥೇಳಿ. ಯಾವುದೇ ರೀತಿ ಪ್ಲ್ಯಾನಿಂಗ್ ಇಟ್ಟಿರಲಿಲ್ಲ ನಾವು. ಬಟ್ ಇಲ್ಲಿ ಬಂದ ಬಂದಮೇಲೆ ಜಸ್ಟ್ ಒಂದೇ ದಿನಕ್ಕೆ ಫುಲ್ ಪ್ಲ್ಯಾನಿಂಗ್ ಆಯಿತು. ನಿಮಗೂ ಯಾರಾದರೂ ಸಣ್ಣ ಮಕ್ಕಳಿದ್ದಾಗ ಬರ್ಡೇ ಮಾಡುವಾಗ ಹಿಂಗೆ ಅಂತಿದ್ರನ್ ಹೇಳಿ ನನಗೆ ಅನಿಸ್ತಿರುತ್ತೆ, ಯಾಕೆ ಎಲ್ಲರೂ ನನಗೆ ಹಿಂಗೆ ಅಂತಾರ, ಯಾರ್ದು ಹಿಂಗೆ ಅನ್ನಲ್ಲೇನೋ ಅನ್ನಿಸ್ತಿರುತ್ತೆ. ಬಟ್ ಒಂದು ಸೈಡ್ ಅಂತಾರ ಅನ್ನಲ್ಲ, ಅದೆಲ್ಲ ಸೈಡಿಗಿಟ್ಟು ಎಲ್ಲಿವರೆಗೂ ಗೊತ್ತಿಲ್ಲ, ನನಗೆ ಮನ್ಸಿಗೆ ತೃಪ್ತಿ ಆಗ್ಬೇಕು. ಹಾಂ ಸಾಕು ಬಿಡಿ, ಇನ್ನು ಮಕ್ಕಳೆಲ್ಲ ದೊಡ್ಡವರಾಗ್ಯಾರಲ್ಲ ಸಾಕು, ಇನ್ನು ಬರ್ಡೇ ಮಾಡೋದು ಮುಗಿಸ್ಬಿಟ್ರೆ ಆಯ್ತು, ಒಂದು ಜಸ್ಟ್ ಅವರಾಗೆ ಅವ್ರು ಮಾಡ್ಕೊಲಿ ಅಂತ ಎಲ್ಲಿವರೆಗೂ ನನ್ನ ಮನ್ಸಿಗೆ ತೃಪ್ತಿ ಆಗುತ್ತೆ ಅಲ್ಲಿವರೆಗೂ ನಾ ಬರ್ಡೇ ಮಾಡ್ತಾನೆ ಇರ್ತೀನಿ. ಯಾಕಂದ್ರೆ ನನಗೆ ಫುಲ್ ಅದೊಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಖುಷಿ, ಈಗ ಮಕ್ಕಳ ಖುಷಿ ಜೊತೆನ ನಮ್ಮ ಖುಷಿನೂ ನೋಡ್ರಿ, ಈಗ ಮಕ್ಳಿಗೆ ಖುಷಿ ಆಗುತ್ತೆ ಎಷ್ಟಂತ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಖುಷಿ ಆಗೋ ಜೊತೆ ನಮಗೂ ಖುಷಿ ಆಗತ್ತಂತೆ ಬರ್ಡೇ ಮಾಡೋದು. ಬಟ್ ಜಾಸ್ತಿ ನೋಡಾತಿಲ್ಲ, ಜಾಸ್ತಿ ಏನಂತೇನಿಲ್ಲ, ಸ್ವಲ್ಪ ಸ್ವಲ್ಪ ಏನೈತಲ್ಲ ಮಾಡಾತಿದ್ದೀವಿ. ಬರ್ಡೇ ಆದಮೇಲೆ ಗಿಫ್ಟ್ ಒಂದು ಬೇಕು ನೋಡ್ರಿ, ಹಂಗಾಗಿ ಗಿಫ್ಟನ್ನು ತೊಗೊಂಬಂದು ಈ ಗಿಫ್ಟಿಂದನೂ ಒಂದು ಅನುಭವ ಐತಿ, ಹೇಳ್ಬಿಡ್ತೀನಿ ನಿಮ್ಗೆ. ನಾನು ಪ್ರತಿ ಸಲ ನನ್ನ ಮಕ್ಳಿಗೆ ಗಿಫ್ಟ್ ಕೊಡ್ತೀನಿ. ಯಾಕಂದ್ರೆ ಮಕ್ಳಿಗೆ ಬರ್ಡೇ ಮಾಡಿದಾಗ ಗಿಫ್ಟ್ ಅನ್ನೋದು ಒಂದು ಭಾಳ ಖುಷಿ ಆಗತ್ತೆ ನೋಡ್ರಿ. ಹಾಗಾಗಿ ಏನಾದರೂ ಒಂದು ಕೊಡ್ತೀನಿ. ಬಟ್ ನನಗೂ ಕೇಳಿದರು, ನಿನ್ನ ಮಕ್ಳಿಗೆ ನೀನೇ ಗಿಫ್ಟ್ ಕೊಡ್ತೀಯೇನ ಅಂಥೇಳಿ. ಬಟ್ ನನ್ನ ಮಕ್ಳಿಗೆ ನಾನೇ ಗಿಫ್ಟ್ ಕೊಡಬೇಕಲ್ಲ, ಯಾಕಂದ್ರೆ ನನಗೆ ಗೊತ್ತು ನನ್ನ ಮಕ್ಳಿಗೆ ಆಸೆ ಏನು ಅಂಥೇಳಿ. ಹಾಗಾಗಿ ಏನಾದರೂ ಆಗಲಿ ಅವ್ರು ಇದು ಅಂತೇನು ಎಕ್ಸ್ಪೆಕ್ಟ್ ಮಾಡಲ್ಲ, ಬಟ್ ಅವರಿಗೆಲ್ಲ ಮನಸ್ಸಿನಾಗ ಒಂದು ಇದ್ದೇ ಇರುತ್ತೆ, ನಮ್ಮ ಮಮ್ಮಿ ಏನಾದರೂ ನಂಗೆ ಗಿಫ್ಟ್ ಕೊಟ್ಟೇ ಕೊಡ್ತಾಳೆ ಅಂಥೇಳಿ. ಆ ಆಸೆ ನಿರಾಶೆ ಆಗ್ಬಾರ್ದು ಅನ್ನೋ ಸಲುವಾಗಿ ಯಾವುದೇ ರೀತಿ ಆಗಿರಲಿ, ಒಂದು ಸಣ್ಣದಾಗಲಿ ದೊಡ್ಡದಾಗಲಿ ಒಂದು ಗಿಫ್ಟ್ ಮಾ ರೆಡಿ ಮಾಡೇ ಬಿಟ್ಟಿರ್ತೀನಿ ನಾನು. ಸೊ ಈ ಸರಿ ಬರ್ಡೇ ಗಿಫ್ಟ್ ಏನಂಥೇಳಿ ನೀವೇ ನೋಡ ಅಂತೀರಿ. ಮತ್ತು ಆ ಗಿಫ್ಟ್ ನಿಮಗೇನಾದರೂ ಇಷ್ಟ ಆಯ್ತಂದ್ರೆ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ ಹೆಂಗೈತೆ ಅಂಥೇಳಿ. ಯಾಕಂದ್ರೆ ಬರ್ಡೇಗೆ ಯಾರು ಬರ್ತಾರ ಇಲ್ಲ ಬರಲ್ಲ, ಬಂದವ್ರು ಯಾರು ಗಿಫ್ಟ್ ತರ್ತಾರ, ಅದೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು. ನಾನು ಪ್ರತಿ ಸಲನೂ ಹೇಳ್ತೀನಿ, ನಿರೀಕ್ಷೆ ಅನ್ನೋದು ಹಂಗೆ, ನಿರೀಕ್ಷೆ ಸುಳ್ಳಾದಾಗ ಅಲ್ಲಿ ಏನೈತಿಲ್ಲ ಮನ್ಸಿಗೆ ಭಾಳ ನೋವು ಆಗತ್ತಂತ ಹೇಳ್ಬೋದು. ಸೊ ಅದಕ್ಕಿಂತ ಬೆಟರು ನಿಮ್ಮ ಮಕ್ಳಿಗೆ ಏನು ಆಸೆ, ನಿಮ್ಮ ಮಕ್ಳಿಗೆ ಏನು ಇಷ್ಟ ಅಂತೇಳಿಟ್ರೆ ಅವರು ಹಾಗೆ ಯಾರದೇ ಯಾರೋ ಒಂದು ಗಿಫ್ಟ್ ತರ್ತಾರೆ ಏನೋ ಅಂತ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಲ್ಲ. ಜಸ್ಟ್ ಆದ್ರೆ ಅವ್ರಿಗೊಂದು ಪಕ್ಕಾ ಗೊತ್ತಿರುತ್ತೆ, ನಮ್ಮ ಮಮ್ಮಿ ಏನೋ ತಂದಿರ್ತಾಳೆ, ನೀವು ಏನೋ ಡ್ರೆಸ್ ತರ್ರಿ, ಕೇಕ್ ತರ್ರಿ, ಇನ್ನೊಂದು ಏನೋ ಸ್ಪೆಷಲ್ ಮಾಡಿರಿ, ಲಾಸ್ಟಲ್ಲಿ ಒಂದು ಏನೋ ಗಿಫ್ಟ್ ತಂದಿರ್ತಾಳೆ ನಮ್ಮ ಮಮ್ಮಿ ಅನ್ನೋದಂತೂ ಒಂದು ಗ್ಯಾರಂಟಿ ಇದ್ದೇ ಇರುತ್ತೆ. ಹಾಗಾಗಿ ನಾನು ಇವಾಗ ಏನು ಕೊಡ್ತಿರೋ ಗಿಫ್ಟ್ ನನ್ನ ಮಗಗೆ ಭಾಳ ಇಷ್ಟ ಆಗತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ಗೊತ್ತು ನನಗೆ. ಬಟ್ ಆ ಗಿಫ್ಟ್ ಏನಂತೇಳಿ ನಾನು ನಿಮಗೆ ತೋರಿಸ್ತೀನಿ.
ಎಲ್ಲ ಬರ್ಡೇ ಹಿಂಗೆ ನೋಡ್ರಿ, ನೀ ಬಾ ನಾ ಬಾ, ನಾ ಕಟ್ ಮಾಡಿ ನೀ ಕಟ್ ಮಾಡಂತ ಗುದ್ದಾಡೋದು ಇದ್ದೇ ಇರುತ್ತೆ. ನೀವು ಹಿಂಗೆ ಗುದ್ದಾಡೋದು ಆಗತ್ತನ ಬರ್ಡೇದೊಳಗೆ. ಯಾಕಂದ್ರೆ ಗದ್ದಲ ನಾ ಬಾ ನೀ ಬಾ ನೀ ಬಾ ಸ್ವಲ್ಪ ಜನ ಇರ್ತೀವಿ, ಬಟ್ ಆದರೂ ಒಂದು ರೀತಿ ಸಮಾಧಾನ ನಮಗೆ. ನನ್ನ ನಮ್ಮ ಮನೆ ಬರ್ಡೇ ಮಾಡಿದಾಗ ಆರಾಮ್ ಫೋಟೋ ತೆಗೀದು, ಆರಾಮ ಸ್ವಲ್ಪ ಕೂಲಾಗ ಮಾಡ್ತೀವಿ ಅಂತ ಹೇಳ್ಬೋದು. ಇಲ್ಲಿ ನೋಡ್ರಿ ಹೆಂಗೆ ಸ್ಪ್ರೇ ಹೊಡ್ಯಾತನ. ಬರ್ಡೇ ಅಂದಮೇಲೆ ಇವ್ರ ಮೋಜು ಮಸ್ತಿ ಕಾಡ್ಸೋದು ಎಲ್ಲ ಇದ್ದೇ ಇರುತ್ತೆ. ಒಂಚೂರು ಆಟ ಆಡ್ಲಿ ಅಂತ ನಾವೇನೈತಲ್ಲ ಸೈಡ್ ಕುತ್ಕೊಂಡಿದ್ವಿ, ಯಾಕಂದ್ರೆ ಬರ್ಡೇ ಎಲ್ಲ ಪೂರ್ತಿ ಮುಗಿಸ್ಲಿವ, ಆಮೇಲೆ ಅವ್ರ ಸನಿಯಕ್ಕೆ ಹೋದ್ರಾತಂಥೇಳಿ ಅವರೆಲ್ಲ ನೋಡ್ರಿ ಆಟ ಆಡ್ಲಿ ಅಂತ ಸ್ವಲ್ಪ ಹೊತ್ತು ಬಿಟ್ಟಿದ್ವಿ. ಅದಾದಮೇಲೆ ಸಣ್ಣ ಚೋಟೆ ಪೋಟೆ ಇರ್ತಾವೆ ನೋಡ್ರಿ, ಅವು ಹುಡುಗರು ಏನೈತಲ್ಲ ಗಿಫ್ಟ್ ಗಿಫ್ಟ್ ಅನ್ನತ್ತಿದ್ದು, ಚಾಕ್ಲೇಟ್ ತೊಗೊಂಬಂದಿದ್ದು, ಅವರು ಒಂಚೂರು ಗಿಫ್ಟ್ ಕೊಡ್ಲಿ ಅಂತೇಳಿ ಕೂತ್ಕೊಂಡಿದ್ವಿ. ಆಮೇಲೆ ನಮ್ಮ ಗಿಫ್ಟ್ ಕೊಟ್ರಾತಂಥೇಳಿ ನಮ್ಮ ಗಿಫ್ಟ್ ಅವನಿಗೆ ಭಾಳ ಇಷ್ಟ ಆಗತ್ತೆ. ಯಾಕಂದ್ರೆ ಅದ್ರೊಳಗೆ ಒಂದು ಸ್ವೀಟ್ ಮೆಮೊರಿ ಐತೆ ಅಂತ ಹೇಳ್ಬೋದು. ಅವನು ಗಿಫ್ಟ್ ಓಪನ್ ಮಾಡೋಕ್ಕಿಂತನ ನಾನೇ ಹೇಳ್ತೀನಿ ನೋಡ್ರಿ. ಅದಾದಮೇಲೆ ಅವ್ನ ರಿಯಾಕ್ಷನ್ ಹೆಂಗಿರ್ತಂತ ನೋಡ್ಬಿಡ್ರಿ. ನನ್ನ ಮಗನಿಗೆ ನಾಯಿ ಅಂದ್ರೆ ಭಾಳ ಇಷ್ಟ, ಇಷ್ಟ ಅಲ್ಲ ಅವ್ನ ಜೀವ ಇದ್ದಂಗೆ. ಅವ್ನು ಪ್ರತಿ ಸಲ ಎಲ್ಲೇ ಹೊರಗಡೆ ಹೋದ್ರೂ ಅವ್ನ ಕಣ್ಣಿಗೆ ಏನಾರ ನಾಯಿ ಬಿದ್ರೆ ಅವ್ನ ಕಡೆ ಇದ್ದಿದ್ದ ರೊಕ್ಕ ಎಲ್ಲ ಖರ್ಚು ಮಾಡಿ ಬ್ರೆಡ್ಡು ಬಿಸ್ಕಿಟು ಏನಾದ್ರೂ ಹಾಕಿ ಬರ್ತಾನೆ. ಒಂದು ವೇಳೆ ಅವ್ನ ಹತ್ರ ಇರಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ನ ಪೂರ್ತಿಗೆ ಇದ್ರೆ ಅವ ತನ್ನ ಹೊಟ್ಟೆ ಬೇಕಾದ್ರೆ ಖಾಲಿ ಇಟ್ಕೊಂಬರ್ತಾನೆ. ಬಟ್ ನಾಯಿ ಮಾತ್ರ ಅದು ಯಾವುದು ಇರಲಿ ಅದು ನಾಯಿಗೆ ಊಟ ಹಾಕ್ತಾನೆ. ಹಾಗಾಗಿ ಇವ್ನಿಗೆ ಇಷ್ಟ ಅಂತ ಸ್ಟಾರ್ಟಿಂಗ್ ತಂದಿದ್ದೀವಿ. ಚಾರ್ಲಿ ಪಿಕ್ಚರ್ ಬರೋಕ್ಕಿಂತ ಮುಂಚೆನೇ ನಾವು ಒಂದು ನಾಯಿ ಮರಿ ತೊಗೊಂಬಂದಿದ್ದೀವಿ. ಆ ನಾಯಿ ಮರಿಗೆ ಹೆಸರು ಇಡ್ಬೇಕಾದ್ರೆ ಇಷ್ಟು ಗೂಗಲ್ನಾಗ ಸರ್ಚ್ ಮಾಡಿ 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 ಇಟ್ಟು ಚಾರ್ಲಿ ಅಂತ ಇಟ್ವಿ. ಬಟ್ ಚಾರ್ಲಿ ಪಿಕ್ಚರ್ ಬಂದಾಗ ನಾವು ಅಂದ್ಕೊಂಡು ಇದು ಹೆಂಗೆ ಸೇಮ್ ಮ್ಯಾಚ್ ಆಯಿತು ಅಂಥೇಳಿ, ಯಾಕಂದ್ರೆ ಅದನ್ನು ನಾವು ಅಷ್ಟು ಒದ್ದಾಡಿ ಗುದ್ದಾಡಿ ಸರ್ಚ್ ಮಾಡಿ ಇಟ್ಟಿದ್ದೀವಿ. ಅದು ನಮ್ಮ ಕಡೆ ಉಳಿಲಿಲ್ಲ, ಅದು ಸತ್ತೋಯ್ತು. ಯಾಕಂದ್ರೆ ಅದಕ್ಕೆ ಪಾರ್ವೋ ವೈರಸ್ ವೈರಸ್ ಬಂದಿತ್ತು, ಹಾಗಾಗಿ ಸತ್ತೋಯ್ತು. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ತೊಗೊಂಬಂದ್ವಿ, ಅದು ಬಂದು ಸಹ ಅದನ್ನು ಸತ್ತೋಯ್ತು. ಹಾಗಾಗಿ ನಾವು ಟೋಟಲ್ ಮೂರು ನಾಯಿನ ಕಳ್ಕೊಂಡ್ವಿ ಸಣ್ಣ ಇದ್ದಾಗ. ಹಾಗಾಗಿ ಅವನಿಗೆ ಎಲ್ಲ ನಾಯಿ ಫೋಟೋ ಏನೈತಲ್ಲ ಮೆಮೊರಿಯಾಗಿ ಹಂಗೆ ಇಟ್ಟಿದ್ದು, ಒಂದು ಡಿಲೀಟ್ ಮಾಡಕ್ಕೆ ಕೊಟ್ಟಿದ್ದಿಲ್ಲ. ಸೊ ಹಾಗಾಗಿ ಗಿಫ್ಟ್ ಆಗಿ ಇವತ್ತ
ನೋಡಿ, ಅದನ್ನ ಅವನ ಫೇವ್ರೇಟ್ ನಾಯಿ ಅದಾವಲ್ಲ, ನಿನಗ ಖುಷಿ ಆಗ್ಲಿ ಅಂತ ನಾವ್ ತಗೊಂಬಂದ್ರ ನೀ ಹೇಳಾಕತ್ತಿಲ್ಲ.
ಯಾಕಂತೆ?
ಹೋಗು,
ಹಾ.
ಬರ್ಡೇ ದಿನ ಫುಲ್ ಖುಷಿ ಆಗ್ಲಿ ಅಂತೇಳಿ ಅದ್ರನ್ನು ನೀವು ಮೊದಲಿಂತ್ರ ಚಾರ್ಲಿ ಹ್ಮ್ ರಾಕಿ ಎಸ್ ಎಸ್ ಕಳ್ಕೊಂಡಾನ ಅದ್ರೊಳಗ ಅಷ್ಟು ಅವು ಅದ ಅದ್ರೊಳಗ.
ಹಾ. ಹಾ.
ಹೋಗ್ ಕಳ್ಕೊಂಡದಕ್ಕೆಲ್ಲ ಅಳ್ಬಾರ್ದು. ಈಗ ಐತಿಲ್ಲ ಇದ್ದದ್ದು, ಹಾ ಇದ್ದದ್ರ ನೋಡಿ ಖುಷಿ ಪಡ್ಬೇಕು. ಹ್ಮ್.
ಗಿಫ್ಟ್ ಆಗಿ ಅದೇ ಫೋಟೋಸ್ ಎಲ್ಲಾನು ಫ್ರೇಮ್ ಮಾಡಿ ಕೊಟ್ಟಿದ್ದೆ ನಾನು. ಸೊ ಅವನಿಗೆ ಖುಷಿ ಆಗೋದಂತ ಕೊಟ್ಟೆ. ಬಟ್ ಆ ನೆನಪು ಮಾತ್ರ ಹಾಗೆ ಇರುತ್ತೆ ನೋಡ್ರಿ. ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ವಿ ನಾವು ನಾಯಿ ಉಳಿಸ್ಕೊಳಕ. ಹಾಗಾಗಿ ಅವ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಯಾಕಂದ್ರೆ ಅದೆಲ್ಲ ಅವನಿಗೆ ನೆನಪಾಗ್ಬಿಡ್ತು ಮೊದ್ಲಿಂದ ಕಳ್ಕೊಂಡಿದ್ದು.
ಒಂದು ನಾಯಿ ಮರಿ ಸಾಕ್ಬೇಕಾದ್ರೆ ಇಷ್ಟು ಈಜಿ ಆಗಿರ್ತಂತ ಅನ್ಕೊಂಡಿರ್ತಾರೆ, ಬಟ್ ನಮ್ಮ ಜೀವನದೊಳಗೆ ಸಿಕ್ಕಾಪಟ್ಟೆ ಕಷ್ಟ ಇತ್ತು. ಫೈನಲಿ ಇವಾಗ ಏನು ನೋಡ್ತಿರೋ ಗುಂಡನ್ನ ಕಷ್ಟಪಟ್ಟು ಉಳಿಸ್ಕೊಂಡು ನಾವು ಗುಂಡನ ಬಡ್ಡೆನೂ ಹಾಕ್ತೀನಿ.
ನೋಡ್ರಿ ಇಲ್ಲೇ ಅಡ್ಗೆ ಮಾಡುವಾಗ ನಂಗೆ ವಿಡಿಯೋ ಮಾಡೋದಾಗ್ಲಿಲ್ಲ, ಹಂಗಾಗಿ ನೋಡ್ರಿ ಇಲ್ಲೇ ಬಡ್ಡೆ ಮುಗೀತು. ಸ್ವಲ್ಪ ಸೇವು ಇದು ಕೇಕ್ ಬಂದು ರೇಣು ಅಂತಂದ್ರೆ ಅವ್ರ ಅಕ್ಕನ ಮಕ್ಕಳು ತೊಗೊಂಬಂದಿದ್ದರಿ ಒಂದು, ಇದು ಒಂದು. ಹಂಗಾಗಿ ಮಾಡೋದಾಗ್ಲಿ ಅಂತೇಳಿ ಬಾಸುಮತಿ ರೈಸ್ ಈ ಸರಿ ಯಾಕೋ ಬಿರಿಯಾನಿ ಬೇಡ ಅಂತ ಹೇಳಿದ್ದ ನನ್ನ ಮಗ ಅಂಥೇಳಿ ಬೆಟ್ರ್ ಇದೆ. ಬಟ್ ಇದನ್ನ ಮಾಡ್ಬೇಕಾದ್ರನ ಸಿಕ್ಕಾಪಟ್ಟೆ ಟೈಮ್ ಆಗಿತ್ತು, ಒದ್ದಾಡ್ಕೊಂತ ಉದ್ದಾಡ್ಕೊಂತ ಅಂತ ಬಂದು ಆಗತ್ತಿಲ್ಲ ಅಡಿಗೆ ಅಂತಂದೆ. ಬಟ್ ಸೂಪರ್ ಏನೈತೆ ನೋಡ್ರಿ ಬಾಸುಮತಿ ರೈಸ್, ಈ ಒಂದು ಸ್ಮೆಲ್ ಭಾಳ ಇಷ್ಟ ನನಗೆ, ಮಸ್ತಾಗಿ ಬಂದೈತಿ. ಇಲ್ಲಿ ನೋಡ್ರಿ ಪನ್ನೀರ್ ಗ್ರೇವಿ ಇದು ರೆಡಿ ಆಗೈತಿ. ಯಾಕಂದ್ರೆ ಅಡುಗೆ ವಿಡಿಯೋನ ಯಾವುದೂ ಮಾಡೋಕ್ಕಾಗಲಿಲ್ಲ, ಮೊದಲೇ ಅರ್ಜೆಂಟ್ ಅರ್ಜೆಂಟ್ ಅಂತ ಬಂದಿದ್ದೆ, ಅಷ್ಟೊತ್ತಿಗೆ ಮುಗಿದ್ರೆ ಸಾಕು ಅನ್ನೋಷ್ಟಾಗಿತ್ತು, ಹಾಗಾಗಿ ಇಷ್ಟೇ ಹಾಕೀನಿ. ಇವಾಗ ನಿನ್ನ ಜೊತೆ ಹೋಗ್ಕ ನಾನು. ಏ ಓಯ್ ಹೆಂಗಾಗೈತಿ?
ನಿಂದಿರ್ಬೇಕು ಈಗ. ಚಲೋ ಆಯ್ತು.
ಹ್ಞೂ
ಹಂಗ ಒಟ್ಟ
ಅದೇ ಇಲ್ಲಿ ಏನು ಹತ್ತೈತಿ ನೋಡಿ ಮುಗಿ, ಇಲ್ಲಿ ನೋಡ, ಇಲ್ಲಿ ಹತ್ತೈತಿ.
ಕಬರಾರೇನು ಗುಂಡಾಗ.
ನನಗೆ ಹಿಂಗೂ ತೋರ್ಸಕ್ಕೂ ಬರುತ್ತ, ಏನು ಓವರ್ ಆಕ್ಟಿಂಗ್ ಮಾಡಬೇಡ. ಗುಡ್ಡ ನೋಡಲ್ಲ ಹೆಂಗೆ ಮಾಡೋದು.
ಆ ಕಡೆ ಈ ಕಡೆ ಎಲ್ಲ ಓಡಾಡಿದ್ವಿ ನೋಡ್ರಿ. ಪಜ್ಜು ಬಂದು ಅವ್ರ ಅಮ್ಮಾರ ಮನ್ಯಾಗ ಜಾಸ್ತಿ ಇರ್ತಾನ, ನೀವು ನೋಡಿರ ಅನ್ಕೋತೀನಿ. ಹಾಗಾಗಿ ಅವ್ರ ಅಮ್ಮಾರ ಮನೆಗೆ ಹೋಗ್ತೀನಿ ಅಂದ. ಸೊ ಹಂಗಾದ್ರೆ ನೀವು ಊಟ ಮಾಡ್ಕೊಂಡು ಹೋಗಂದ್ವಿ. ಇವು ಎಲ್ಲ ಹುಡುಗರು ಏನೈತಲ್ಲ ಊಟ ಮಾಡಕ್ಕೆ ಒಲ್ಲೆ ಅಂತ ಹೇಳಿದ್ವು. ಸೊ ಗುನ್ನ ಒಂದು ಸ್ವಲ್ಪ ಊಟ ಮಾಡ್ತೀನಿ ಅಂತ ಹೇಳಿದೆ, ಯಾಕಂದ್ರೆ ಪಜ್ಜು ಉಣ್ಣಾತಿತ್ತು ನೋಡ್ರಿ. ಪಜ್ಜು ಅವನ್ನ ನೋಡಿ ಊಟ ಮಾಡ್ತೀನಿ ಅಂದ, ಅವನಿಗೆ ಒಂಚೂರು ಹಾಕೊಟ್ಟಿದ್ದೀವಿ. ಅವನಿಗೆ ನೋಡ್ರಿ ಇಲ್ಲೇ ರೇಣು ಊಟ ಮಾಡ್ಸಾಕತ್ತಾಳ. ಹಾಗಾಗಿ ಅವ್ರು ಎಷ್ಟೊನ್ನ ಕಳಿಸ್ಬಿಟ್ಟು ಜಸ್ಟ್ ಕಳಿಸಿದ್ರೆ ನಮ್ದು ಏನೈತಲ್ಲ ಊಟ, ಯಾಕಂದ್ರೆ ಹುಡುಗರು ಊಟ ಮಾಡಂಗಿಲ್ಲ ಅಂತ ಹೇಳಿದ್ರು. ಅವ್ರನ್ನೆಲ್ಲ ಕಳಿಸ್ಬಿಟ್ಟು ನಾವೇನೈತಲ್ಲ ಊಟ ಮಾಡಕ್ಕಂತೇಳಿ ಕುತ್ಕೋತೀವಿ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಏನೈತಲ್ಲ ಬಡ್ಡೆ ಮನೆಗೆ ಹೋಗಿ ಖಾಲಿ ಖಾಲಿ ಮನೆ ಆಯ್ತು, ಯಾಕಂದ್ರೆ ಎಲ್ಲರನ್ನ ಕಳಿಸ್ಬಿಟ್ಟಿವಿ. ಟೈಮ್ ಬೇರೆ ಆಗಿತ್ತು ನೋಡ್ರಿ, ಹಾಗಾಗಿ ಮನೆಗೆ ಹೋಗ್ಲಿ ಅಂತೇಳಿ. ಹುಡುಗರು ಲೇಟಾಗಿ ಹೋದ್ವು ಅಂದ್ರೆ ಅವ್ರಿಗೆ ಇದು ಇರುತ್ತೆ, ಯಾಕಂದ್ರೆ ನಾವು ಮಾಡೋದೇ ಲೇಟಾಗಿ ಹತ್ತು ಗಂಟೆ ಅಷ್ಟೊತ್ತಾಯ್ತು. ಜಸ್ಟ್ ಊಟ ಮಾಡತ್ತೀವಿ, ಬರ್ರಿ ಊಟ ಮಾಡೋಣ. ಒಂದು ಬಡ್ಡೆ ಮಾಡ್ಬೇಕಾದ್ರೆ ಅದರಿಂದ ಇಷ್ಟೊಂದು ಪರಿಶ್ರಮ ಇರುತ್ತೆ ನೋಡ್ರಿ, ಯಾಕಂದ್ರೆ ಅಲ್ಲಿ ಮಾಡಿ ಇಲ್ಲಿ ಮಾಡು, ಜಸ್ಟ್ ಒಂದೇ ದಿನ, ಬಟ್ ಒಂಥರ ಎಕ್ಸ್ಪೀರಿಯನ್ಸ್ ಬೇರೆನ ಅಂತ ಹೇಳ್ಬೋದು. ಯಾಕಂದ್ರೆ ಒಂದೇ ದಿನದಾಗ ಎಲ್ಲನೂ ಒಟ್ಟು ಒಂದೇ ಸರಿ ಎಲ್ಲ ಶಾಪಿಂಗ್ ಗೀಪಿಂಗ್ ಎಲ್ಲ ಆಗಿ ಎಲ್ಲ ಮುಗಿಸಿ ಫೈನಲ್ ಒಂದು ಸ್ಟೇಜ್ ಅಂತ ಹೇಳ್ತೀವಿ ನೋಡು, ಇದು ಫೈನಲ್ ಸ್ಟೇಜ್. ಬಡ್ಡೆ ಮುಗಿದು ಊಟ ಮಾಡಿದಾಗ ಒಂಥರ ರಿಲ್ಯಾಕ್ಸ್ ಏನೋ ಕಂಪ್ಲೀಟ್ ಆಯಿತು ಅನ್ನಂಗೆ. ಜಸ್ಟ್ ನಾನು ನಮ್ಮ ನನ್ನ ಮಗ ನಮ್ಮ ಮನೆಯವ್ರು ಅಷ್ಟೇ ಊಟ ಮಾಡತ್ತೀವಿ. ನಮ್ಮ ಮನೆಯವ್ರು ಈ ಕಡೆ ಕುಂತಾರೆ, ನಿಮ್ಗೆ ಕಾಣಿಸಾಕತ್ತಿಲ್ಲ, ಯಾಕಂದ್ರೆ ಅಲ್ಲಿ ಬಾಗಿಲು ಸ್ವಲ್ಪ ಗಾಳಿ ಬರುತ್ತಂತ ಹೇಳಿ. ನಾವು ನಾಲ್ಕೈದು ಜನ ನೋಡ್ರಿ, ನಾನು ನಮ್ಮ ಮನೆಯವರು ನನ್ನ ಮಗ ಗುಂಡ ಎಲ್ಲರೂ ಹೋಗ್ಬಿಟ್ರು. ಸೊ ಇವತ್ತಿನ ಈ birthday vlog ನಿಮಗೇನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಿಗೋಣ ನೆಕ್ಸ್ಟ್ ಲಾಗೊಂದಿಗೆ. Thanks for watch.